ನಮ್ಮ ರಾಜ್ಯದ ಗ್ರಾಮೀಣ ಸೊಗಡನ್ನ ಆಸ್ವಾದಿಸಬೇಕಂದ್ರೆ ಮಂಡ್ಯಕ್ಕಿಂತ ಬೇರೆ ಆಯ್ಕೆ ಇರಲಾರದು. ಮಂಡ್ಯ ಕನ್ನಡ ಊಟ ಉಪಚಾರ ಹಾಗೆಯೇ ಆಟ ಪಾಠಗಳೆಲ್ಲ ಒಂದು ವಿಭಿನ್ನ ಜಗತ್ತು. ಇಂತಹ ಮಂಡ್ಯವು ನಗರೀಕರಣದ ಹೊಡೆತಕ್ಕೆ ಬಲಿಯಾಗಿ ಈಗ ಮಂಡ್ಯ ಫೇಜಲ್ ಅಪರೂಪವಾಗಿದೆ. ಆಧುನಿಕತೆಯ ಭರಾಟೆ ನಡುವೆ ಇಲ್ಲೊಂದು ಊರಲ್ಲಿ ಗ್ರಾಮೀಣ ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಗಂಡೈಗಳು ಎದ್ನೋ ಬಿದ್ನೋ ಅಂತ ಓಡಿ ಮಿಕ್ಸಿ ಫ್ಯಾನು ಗೆದ್ದು ಬೀಗಿದ್ದಾರೆ. ಹಾಗಿದ್ರೆ ಈ ಕ್ರೀಡಾಕೂಟ ನಡೆದಿದ್ದು ಎಲ್ಲಿ ಅಂತೀರಾ? ಇದರ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ. ಹೌದು, ಇತ್ತೀಚಿನ ದಿನಗಳಲ್ಲಿ ಕ್ರಿಕೆಟ್, ಫುಟ್ಬಾಲ್ನಂತಹ ಕ್ರೀಡಾಕೂಟದ ಕ್ರೇಜ್ನಿಂದ ಗ್ರಾಮೀಣ ಕ್ರೀಡಾಕೂಟಗಳು ನಶಿಸಿ ಹೋಗ್ತಿವೆ. ಆದರೆ ಮಂಡ್ಯ ಜಿಲ್ಲೆಯ ಮದ್ದೂರಿನ ಗೊರವನಹಳ್ಳಿ ಬಳಿ ಗ್ರಾಮೀಣ ಕ್ರೀಡಾಕೂಟವಾದ ಕೆಸರುಗದ್ದೆ ಓಟವನ್ನು ಆಯೋಜನೆ ಮಾಡಲಾಗಿತ್ತು. ಗ್ರಾಮೀಣ ಕ್ರೀಡಾಕೂಟ ಉಳಿಸಿ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಗ್ರಾಮದ ಯುವಕರ ಸಂಘ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿತ್ತು. ಇದಕ್ಕಾಗಿ ಮಳವಳ್ಳಿ ಮದ್ದೂರಿನ ಹೆದ್ದಾರಿ ಬದಿಯಲ್ಲಿ ಕೆಸರುಗದ್ದೆಯೊಂದನ್ನು ಸಿದ್ಧಪಡಿಸಿತು. ನಂತರ ಸ್ಪರ್ಧಾಳುಗಳನ್ನು ವಯಸ್ಸಿನ ಆಧಾರದಲ್ಲಿ ವಿಂಗಡಿಸಿ ಐವತ್ತು ಮೀಟರ್ ದೂರ ಕ್ರಮಿಸಿ ಅಲ್ಲಿಂದ ಬಾವುಟ ಕಿತ್ತು ವಾಪಸ್ ಬರುವಂತೆ ಸೂಚನೆ ನೀಡಲಾಗಿತ್ತು. ಅದರಂತೆ ಸ್ಪರ್ಧಾಳುಗಳು ತಾಮುಂದು ತಾಮುಂದು ಅಂತ ಕೆಸರುಗದ್ದೆಯಲ್ಲಿ ಓಡಿದ್ರು. ಈ ವೇಳೆ ಗ್ರಾಮಸ್ಥರು ಶಿಳ್ಳೆ ಚಪ್ಪಾಳೆಗಳನ್ನು ಹಾಕಿ ಸ್ಪರ್ಧಾಳುಗಳನ್ನು ಹುರಿದುಂಬಿಸಿದ್ರು.
ರೋಮಾಂಚಿತವಾಗಿ ಹೊಡೆದಿದ್ದಾರೆ. ಬನ್ನಿ ಸಾಕ, ಬನ್ನಿ. ಸೆಕೆಂಡ್ ರೌಂಡ್ ಯಾರು ಬರ್ತಾರೆ ಅಂತ ಹೇಳಕ್ಕಾಗಲ್ಲ. ಬನ್ನಿ, ಚೆನ್ನಾಗಿದೆ ಆಟ, ಬೇಗ ಬರಬೇಕು. ಬನ್ನಿ. ಮತ್ತೆ ವಿಷ್ಣು ಮತ್ತೆ ಸೀತು. ಹತ್ತು ನಿಮಿಷಗಳ ಕಾಲಾವಕಾಶ ನೆಕ್ಸ್ಟ್ ಇರ್ತದೆ. ಫೈನಲ್ ರೌಂಡ್ ಹತ್ತು ನಿಮಿಷಗಳ ಎಷ್ಟಿರ್ತದೆ ಈಗ?
ಇನ್ನು ಈ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಥಮ ಬಹುಮಾನವಾಗಿ ಮಿಕ್ಸಿ, ದ್ವಿತೀಯ ಬಹುಮಾನವಾಗಿ ಫ್ಯಾನ್ಗಳನ್ನು ನೀಡಲಾಯಿತು. ಪ್ರಥಮ ಬಹುಮಾನವನ್ನ ವಿಕಾಸ್ ಮತ್ತು ಧೋನಿ ಪಡೆದುಕೊಂಡ್ರೆ, ದ್ವಿತೀಯ ಬಹುಮಾನವನ್ನ ವಿಷ್ಣು ಮತ್ತು ಶಿವು ಪಡೆದುಕೊಂಡರು. ಒಟ್ಟಾರೆ ನಶಿಸುತ್ತಿರುವ ಗ್ರಾಮೀಣ ಕ್ರೀಡಾಕೂಟಗಳ ಉಳಿವಿಗಾಗಿ ಇಂಥ ಅನೇಕ ಗ್ರಾಮೀಣ ಕ್ರೀಡಾಕೂಟಗಳನ್ನು ಗ್ರಾಮಗಳಲ್ಲಿ ಹೆಚ್ಚು ಹೆಚ್ಚು ಆಯೋಜನೆ ಮಾಡಬೇಕಿದೆ.